ವೀಕ್ಷಕರೇ, ರಾಹುವಿನ ಈ ಪವರ್ಫುಲ್ ಮಂತ್ರವನ್ನು ನೀವು ಜಪಿಸಲು ಪ್ರಾರಂಭಿಸಿದರೆ ಸಾಕು, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹಣದ ಸುರಿಮಳೆ ಪ್ರಾರಂಭವಾಗುತ್ತದೆ. ಇದು ಸುಳ್ಳಲ್ಲ, ಪರೀಕ್ಷೆ ಮಾಡಿ ನೋಡಿ, ಖಂಡಿತ ನಿಮಗೆ ಗೊತ್ತಾಗುತ್ತದೆ. ಜಾತಕದಲ್ಲಿ ರಾಹು ಉಚ್ಚ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿ ಕೋಟ್ಯಾಧಿಪತಿ ಆಗುವುದಲ್ಲ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅದೇ ರೀತಿ ಯಾವ ಜಾತಕದಲ್ಲಿ ರಾಹುವಿನ ಸ್ಥಾನದಲ್ಲಿ ದೋಷವಿದೆಯೋ ಅವರು ರಾಹುವಿನ ಮಂತ್ರವನ್ನು ಪಠಿಸುವ ಮೂಲಕ ರಾಹುವಿನ ಅನುಗ್ರಹವನ್ನು ಪಡೆದುಕೊಂಡು ಕೆಲವೇ ದಿನಗಳಲ್ಲಿ ಕೋಟ್ಯಾಧಿಪತಿ ಆಗಬಹುದು. ಪ್ರತಿಯೊಬ್ಬ ವ್ಯಕ್ತಿಯ ಹಣಕಾಸಿನ ಸ್ಥಿತಿಗತಿಯನ್ನು ನಿರ್ಧರಿಸುವುದು ಜಾತಕದಲ್ಲಿರುವ ರಾಹುವಿನ ಸ್ಥಾನ. ಅದು ಒಳ್ಳೆಯದಾಗಿದ್ದರೆ ನಿಮ್ಮ ಜೀವನದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತದೆ. ಜೀವನದಲ್ಲಿ ಅಂದುಕೊಂಡಿದ್ದೆಲ್ಲ ಗುರಿ, ಯಶಸ್ಸು, ಕೀರ್ತಿ, ಅಪಾರ ಧನ ಸಂಪತ್ತು, ಶ್ರೀಮಂತಿಕೆ, ಆರೋಗ್ಯ ಎಲ್ಲವೂ ನೀವು ಅನುಭವಿಸುತ್ತೀರಿ. ಅದೇ ಒಂದು ವೇಳೆ ರಾಹು ಜಾತಕದಲ್ಲಿ ದೋಷ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿ ಮುಟ್ಟಿದ್ದೆಲ್ಲ ಮಣ್ಣಾಗುತ್ತದೆ. ಆತ ಏನೇ ಅಂದುಕೊಂಡರೂ ನೆರವೇರುವುದಿಲ್ಲ. ಆತ ಮಾಡಿದ ಎಲ್ಲ ಕೆಲಸದಲ್ಲಿ ವಿಫಲವಾಗುತ್ತದೆ. ಆತನಿಗೆ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಬರುತ್ತದೆ. ಸಾಲದಲ್ಲಿ ಸುಳಿಯಲ್ಲಿ ಬಿದ್ದು ಒದ್ದಾಡುತ್ತಿರುತ್ತಾನೆ. ಹಾಗಾಗಿ ರಾಹು ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿಯ ಜೀವನ ಬಂಗಾರ. ಆದರೆ ಯಾರ ಜೀವನದಲ್ಲಿ ರಾಹುವಿನ ಗುರು ಸ್ಥಾನದಲ್ಲಿದ್ದರೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ರಾಹುವಿನ ಈ ಪವರ್ಫುಲ್ ಮಂತ್ರವನ್ನು ಜಪಿಸುವ ಮೂಲಕ ಕೆಲವೇ ದಿನಗಳಲ್ಲಿ ರಾಹುವಿನ ಅನುಗ್ರಹ ಪಡೆದುಕೊಂಡು ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು, ಕೋಟ್ಯಾಧಿಪತಿ ಆಗಬಹುದು, ಬೆಟ್ಟದಷ್ಟು ಸಾಲ ಇದ್ದರೂ ತೀರಿಸಬಹುದು. ಹಾಗಾದರೆ ವೀಕ್ಷಕರೇ, ರಾಹುವಿನ ಆ ರಾಹುವಿನ ಪವರ್ಫುಲ್ ಮಂತ್ರ ಯಾವುದು, ಹೇಗೆ ಜಪಿಸಬೇಕು, ಜಪಿಸುವಾಗ ಯಾವ ತಪ್ಪನ್ನು ಮಾಡಬಾರದು ಎಂಬೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇನೆ. ಮೊದಲನೇದಾಗಿ, ನೀವು ಈ ಒಂದು ವಿಡಿಯೋವನ್ನು ಲೈಕ್ ಮಾಡದೇ ಇದ್ದಲ್ಲಿ ನೋಡುತ್ತಿದ್ದೀರಾ, ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪದೇ ಪದೇ ನಿಮ್ಮ ಒಂದು ಸಮಸ್ಯೆ ಏನಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿಕೊಡಿ. ಸೊ ಓಂ ನೀವು ಕಮೆಂಟ್ ಮುಖಾಂತರ ಓಂ ಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಹುವಿನ ಸಂಪತ್ತಿಗೆ ನೇರ ಸಂಬಂಧವಿದೆ. ರಾಹುವಿನ ಅನುಗ್ರಹ ಯಾವ ವ್ಯಕ್ತಿಯ ಮೇಲೆ ಬೀಳುತ್ತದೆ, ಆತ ಜೀವನದಲ್ಲಿ ಯಾವ ರೀತಿ ನಷ್ಟವನ್ನು ಎದುರಿಸಲಾರ, ಸೋಲೆ ಎಂಬುದೇ ಬರುವುದಿಲ್ಲ. ಅದು ಬಿಸ್ನೆಸ್ ಆಗಿರಬಹುದು, ರಾಜಕೀಯ ಆಗಿರಬಹುದು, ಆತ ಅಂದುಕೊಂಡಿದ್ದು ನಡೆಯುತ್ತಾ ಹೋಗುತ್ತದೆ. ಒಂದು ವೇಳೆ ವ್ಯಕ್ತಿಯ ಜಾತಕ ಸ್ಥಾನದಲ್ಲಿದ್ದರೆ ಜೀವನದಲ್ಲಿ ಅನೇಕ ತೊಂದರೆಗಳನ್ನು ಅನುಭವಿಸುತ್ತಾನೆ. ಆತ ಮಾಡಿದ ಕೆಲಸಗಳೆಲ್ಲ, ಆತ ಯಾವ ಉದ್ಯೋಗ ಮಾಡಿದರೂ ಕೈ ಹಿಡುವುದಿಲ್ಲ.
ಮತ್ತು ಹಣ ವಾಪಸ್ಸು ಬರುವುದಿಲ್ಲ, ಸಾಲ ಮಾಡುವ ಪರಿಸ್ಥಿತಿ ಬರುತ್ತದೆ. ಹಾಗಾಗಿ ಯಾರಿಗೆಲ್ಲ ರಾಹು ದೋಷವಿದೆ ಅವರೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿಕೊಡುವಂತೆ ನೀವು ಈ ಪವರ್ಫುಲ್ ಮಂತ್ರವನ್ನು ಜಪಿಸುವ ಮೂಲಕ ರಾಹುವಿನ ಅನುಗ್ರಹ ಪಡೆದುಕೊಂಡು ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಬಹುದು, ಕೋಟ್ಯಾಧಿಪತಿ ಆಗಬಹುದು. ರಾಹುವಿನ ಅನುಗ್ರಹ ನಿಮ್ಮ ಮೇಲೆ ಆದರೆ ನಿಮ್ಮ ಲಾಟರಿ ಕೂಡ ಸಿಗಬಹುದು. ಷೇರು ಮಾರುಕಟ್ಟೆಯಲ್ಲಿ ಕೂಡ ಯಾವುದೇ ರೀತಿ ಇನ್ವೆಸ್ಟ್ ಮಾಡಿದರೂ ನಿಮಗೆ ಅತ್ಯಧಿಕ ಲಾಭವನ್ನು ಪಡೆಯುವಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲ ಪ್ರಕಾರಗಳಿಗೆ ಹೋಲಿಕೆ ಮಾಡಿದರೆ ರಾಹುವಿನ ರಾಹು ತುಂಬ ಪ್ರಮುಖವಾಗಿದೆ. ಸೊ ವ್ಯಕ್ತಿಯ ಜೀವನದಲ್ಲಿ ಆತ ಯಶಸ್ವಿ ವ್ಯಕ್ತಿಯಾಗುತ್ತಾನೆ, ಅಪಾರ ಕೀರ್ತಿ, ಜನ ಬೆಂಬಲ ಗಳಿಸುತ್ತಾನೆ, ಕೋಟ್ಯಾಧಿಪತಿ ಆಗುತ್ತಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲ ಗ್ರಹಗಳಿಗೆ ಹೋಲಿಕೆ ಮಾಡಿದರೆ ರಾಹುವಿನ ಮಹತ್ವ ಪ್ರಮುಖವಾಗಿದೆ. ಯಾಕೆಂದರೆ ರಾಹುವಿನ ಅನುಗ್ರಹ ವ್ಯಕ್ತಿಯ ಜೀವನದ ಮೇಲೆ ಆದರೆ ಆತ ಯಶಸ್ವಿ ವ್ಯಕ್ತಿಯಾಗುತ್ತಾನೆ, ಅಪಾರ ಕೀರ್ತಿ, ಜನ ಬೆಂಬಲವನ್ನು ಗಳಿಸುತ್ತಾನೆ, ಕೋಟ್ಯಾಧಿಪತಿಯಾಗುತ್ತಾನೆ. ಒಬ್ಬ ವ್ಯಕ್ತಿ ಎಷ್ಟೇ ಸಮಸ್ಯೆ ಎದುರಿಸುತ್ತಿದ್ದರೂ ಕೂಡ ರಾತ್ರೋರಾತ್ರಿ ಆ ವ್ಯಕ್ತಿಯ ಜೀವನದಲ್ಲಿ ಬದಲಾಯಿಸುವ ಶಕ್ತಿ ರಾಹು ಗ್ರಹಕ್ಕಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ನಿಮ್ಮ ಜಾತಕದಲ್ಲಿ ಕಷ್ಟದ ಸ್ಥಾನದಲ್ಲಿದ್ದರೆ ಕೆಲವು ಸೂಚನೆಗಳನ್ನು ನೀವು ಗಮನಿಸಬೇಕು. ಮುಖ್ಯವಾಗಿ ನಿಮ್ಮ ಉಗುರುಗಳು ಪದೇ ಪದೇ ತುಂಡಾಗುತ್ತಿದ್ದರೆ ರಾಹು ದೋಷ ಕಾರಣವಾಗುತ್ತದೆ. ಅದೇ ರೀತಿ ಬೇರೆ ಬೇರೆ ವ್ಯಕ್ತಿಗಳಿಂದ, ಮುಖ್ಯವಾಗಿ ನಂಬಿಕಸ್ಥರಿಂದ ನಿಮಗೆ ಮೋಸ ಆಗುತ್ತಿರುತ್ತದೆ. ಅನಾರೋಗ್ಯ ಸಮಸ್ಯೆಯಲ್ಲಿ ಯಾವುದೇ ಔಷಧಿ ಮಾಡಿದರೂ ಕೂಡ ಕಾಯಿಲೆ ವಾಸಿ ಆಗುವುದಿಲ್ಲ. ನೀವು ಮಾಡಿದಂಥ ಉದ್ಯೋಗ ಸ್ಥಳದಲ್ಲಿ ಕಿರಿಕಿರಿ ಅನುಭವಿಸುತ್ತೀರಿ. ಕುಟುಂಬದಲ್ಲಿ ನೆಮ್ಮದಿ ಇರುವುದಿಲ್ಲ, ಸತಿಪತಿಯರಲ್ಲಿ ಹೊಂದಾಣಿಕೆ ಇರುವುದಿಲ್ಲ. ಇಂತಹ ಸಮಸ್ಯೆಗಳು ಬರ್ತಾ ಇದೆ ಅಂದರೆ ಮುಖ್ಯವಾಗಿ ಇದು ರಾಹು ದೋಷದ ಪರಿಣಾಮವಾಗಿರುತ್ತದೆ. ಹಾಗಾಗಿ ರಾಹು ದೋಷದ ಪರಿಹಾರ ಮಾಡದೇ ಇದ್ದರೆ ಈ ಸಮಸ್ಯೆ ಜಾಸ್ತಿ ಆಗುತ್ತಾ ಹೋಗುತ್ತದೆ. ರಾಹುವಿನ ಮಂತ್ರವನ್ನು ಜಪಿಸುವ ಮೂಲಕ ನಿಮ್ಮ ಜಾತಕದಲ್ಲಿ ಕ ನಷ್ಟದ ಸ್ಥಾನದಲ್ಲಿದ್ದರೂ ಕೂಡ ಲಾಭ ಆಗುವ ಹಾಗೆ ನೀವು ಮಾಡಬಹುದು. ಮೊದಲನೇದಾಗಿ ರಾಹುವಿನ ಅನುಗ್ರಹ ನಿಮ್ಮ ಮೇಲೆ ಆದರೆ ಜೀವನದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಮುಖ್ಯವಾಗಿ ರಾಹುವಿನ ಅನುಗ್ರಹ ಆದರೆ ನಿಮಗೆ ಯಾವುದೇ ರೀತಿ ಲಾಟರಿ ತೆಗೆದುಕೊಂಡರೂ ಕೂಡ ಅದರ ಲಾಭವಾಗುತ್ತದೆ. ಲಾಟರಿ ಹೊಡೆಯುವುದು ಗ್ಯಾರಂಟಿ. ಷೇರು ಮಾರುಕಟ್ಟೆಯಲ್ಲಿ, ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡಿದರೂ ಕೂಡ ಅಧಿಕ ಲಾಭವಾಗುತ್ತದೆ. ಅಷ್ಟೇ ಅಲ್ಲ, ರಾಹುವಿನ ಮಂತ್ರ ನಿರಂತರವಾಗಿ ಜಪ ಮಂತ್ರದಿಂದ ಎಂತಹ ಶಕ್ತಿ ಇದ್ದರೂ ಕೂಡ, ಆತ ಶತ್ರು ಇದ್ದರೂ ಕೂಡ ಮಿತ್ರನಾಗುತ್ತಾನೆ. ಆ ಮಂತ್ರ ಯಾವುದು ಎಂದು ಇಲ್ಲಿ ನೋಡೋಣ. ಇನ್ನು ನೀವು ಈ ಒಂದು ವಿಡಿಯೋ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡಲೇ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಥರ ಒಂದು ವಿಡಿಯೋ ನಿರಂತರ ಪಡೆಯಲು ನೀವು ನೋಟಿಫಿಕೇಷನ್ ಬಿಲ್ ಆನ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸಮಸ್ಯೆ ಏನಿದ್ದರೂ ಕಮೆಂಟಲ್ಲಿ ತಿಳಿಸಿಕೊಡಿ. ಮೊದಲನೇದಾಗಿ ರಾಹು ಮಂತ್ರವನ್ನು ಜಪಿಸಲು ಏಕಾಗ್ರತೆಯಿಂದ ಇರಬೇಕಾಗುತ್ತದೆ. ಈ ಮಂತ್ರ ರಾಹುವಿನ ಪವರ್ಫುಲ್ ಮಂತ್ರ ಹಾಗೂ ಇರುವುದರಿಂದ ಈ ಮಂತ್ರವನ್ನು ಜಪಿಸುವ ವ್ಯಕ್ತಿಯ ಮೇಲೆ ಕೇವಲ ಇಪ್ಪತ್ನಾಲ್ಕು ಗಂಟೆ ನಾಲ್ಕು ಗಂಟೆಯಲ್ಲಿ ಆಗುತ್ತದೆ. ಬೆಳಿಗ್ಗೆ ಜಪಿಸಬಹುದು, ಸಂಜೆ ಸೂರ್ಯಾಸ್ತ ಸಮಯದಲ್ಲಿ ಆಗಬಹುದು. ಓಂ ರಾಹುವೇ ದೇವಿಯೇ ಶಾಂತಿಂ, ರಾಹುವೇ ಕೃಪಯೇ ಕರೋತಿ, ರಾಹುವಾಯೇ ಚಾಮಯೇ ಅಭಿಲಾಷತ್, ಓಂ ರಾಹುವೇ ನಮೋ ನಮಃ. ಮತ್ತೊಮ್ಮೆ ಇನ್ನೊಮ್ಮೆ ನಾನು ಹೇಳ್ತೀನಿ ಕೇಳಿ. ಓಂ ರಾಹುವೇ ದೇವಯೇ ಶಾಂತಿಂ, ರಾಹುವೇ ಕೃಪಯೇ ಕರೋತಿ, ರಾಹುವಾಯೇ ಜಾವಯೇ ಅಭಿಲಾಷತ್, ಓಂ ರಾಹುವೇ ನಮೋ ನಮಃ. ಈ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರದ ಅರ್ಥ, ಓ ದೇವರಾದ ರಾಹುವೇ, ನೀನು ನನಗೆ ಶಾಂತಿಯನ್ನು ನೀಡಬೇಕೆಂದು ನಾನು ನಿನ್ನ ಬಳಿ ಪ್ರಾರ್ಥಿಸುತ್ತೇನೆ. ನನ್ನ ಎಲ್ಲ ಪಾಪಗಳನ್ನು ಕ್ಷಮಿಸಿ ಕರುಣೆಯಿಂದ ಅನುಗ್ರಹವನ್ನು ಮಾಡಿ ಆಶೀರ್ವದಿಸು. ಇದು ಈ ಒಂದು ಮಂತ್ರದ ಅರ್ಥ. ಅದೇ ರೀತಿ ರಾಹುವಿನ ಮಂತ್ರವನ್ನು ಪಠಿಸುವ ವಿಧಾನವನ್ನು ನೋಡೋಣ. ಮುಖ್ಯವಾಗಿ ಇದಕ್ಕೆ ಜಪಮಾಲೆ ಇದ್ದರೆ ತುಂಬ ಒಳ್ಳೆಯದು. ಜಪಮಾಲೆ ಇಲ್ಲದಿದ್ದರೆ ಕೂಡ ಜಪಿಸಬಹುದು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಎಲ್ಲಾದಿ ಮುಗಿಸಿಕೊಂಡು ಪೂಜೆ ಮಾಡಿ ರಾಹುವಿನ ಮಂತ್ರವನ್ನು ಜಪನೆ ಮಾಡಬೇಕು. ಐದು ನಿಮಿಷ, ಹತ್ತು ನಿಮಿಷ ಅಥವಾ ಎರಡು ನಿಮಿಷ ಬೇಕಾದರೂ ಜಪಿಸಬಹುದು. ಅದೇ ರೀತಿಯಾಗಿ ಮಾಲೆ ಇದ್ದರೆ ನೂರ ಎಂಟು ಅಥವಾ ಸಾವಿರದ ಎಂಟು ಸಾವಿರದ ಎಂಟು ಸಲ ಜಪನೆ ಮಾಡಬಹುದು. ಸೊ ಪ್ರತಿದಿನ ನಿಮಗೆ ಎಷ್ಟಾಗುತ್ತೋ ಅಷ್ಟು ಸಲ ಜಪನೆ ಮಾಡಬಹುದು. ಎರಡು ನಿಮಿಷ ಆಗಿರಬಹುದು, ಐದು ನಿಮಿಷ ಆಗಿರಬಹುದು. ಆದರೆ ನೀವು ಸ್ನಾನ ಮಾಡಿ ಶುದ್ಧ ಮಡಿ ಮಾಡಿ ಮಡಿ ಉಟ್ಟು ಸೊ ಶುಭ್ರವಾಗಿ ಈ ಒಂದು ಮಂತ್ರವನ್ನು ಜಪನೆ ಮಾಡಬೇಕಾಗುತ್ತದೆ ಹಾಗೂ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತದೆ.
ಮತ್ತು ನಿರಂತರವಾಗಿ ನೀವು ಪ್ರತಿದಿನ ಮಾಡಿದರೆ ತುಂಬ ಒಳ್ಳೆಯದು. ಶನಿವಾರದಿಂದ ಪ್ರಾರಂಭನೆ ಪ್ರಾರಂಭಿಸಿದರೆ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ಜ ಈ ಮಂತ್ರವನ್ನು ಜಪಿಸುವಾಗ ಕಾಳಿ ಮಾತೆಯ ಅಥವಾ ದುರ್ಗಾದೇವಿಯ ಫೋಟೋ ಅಂದರೆ ಚಿತ್ರಪಟವಿದ್ದರೆ ಈ ಒಂದು ಮಂತ್ರವನ್ನು ಜಪಿಸಬೇಕು. ಇದು ಈ ಇದು ವೀಕ್ಷಕರೇ ರಾಹುವಿನ ಮಂತ್ರ. ಗೊತ್ತಾಯ್ತಲ್ವ ವೀಕ್ಷಕರೇ? ರಾಹುವಿನ ಮಂತ್ರವನ್ನು ಜಪಿಸುವುದಕ್ಕೆ ಹಣಕಾಸಿನ ಸ್ಥಿತಿಗತಿಗಳು ಸ್ಥಿಮಿತವಾಗಿ ನಿರಂತರವಾಗಿ. ರಾಹುವಿನ ಮಂತ್ರದಿಂದ ಯಾವೆಲ್ಲ ಲಾಭ ಆಗುತ್ತದೆ ಅಂದರೆ, ಮುಖ್ಯವಾಗಿ ರಾಹುವಿನ ಮಂತ್ರವನ್ನು ಜಪಿಸುವುದರಿಂದ ಹಣಕಾಸಿನ ಸ್ಥಿತಿಗತಿಯಲ್ಲಿ ಮತ್ತು ಅದೇ ರೀತಿ ರಾಹುವಿನ ಮಂತ್ರವನ್ನು ನಿರಂತರವಾಗಿ ಜಪಿಸಿದರೆ ಶತ್ರುಗಳು ಸುಡ ಕೂಡ ಸ್ನೇಹಿತರಾಗುತ್ತಾರೆ. ಎಂತಹ ಶತ್ರುಗಳಿದ್ದರೂ ಕೂಡ ಸ್ನೇಹಿತರಾಗುತ್ತಾರೆ. ಅದೇ ರೀತಿಯಾಗಿ ಸಾಮಾಜಿಕ ಸ್ಥಾನಮಾನವನ್ನು ಹೆಚ್ಚಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ನಿಮ್ಮ ವರ್ಚಸ್ಸನ್ನು ಹೆಚ್ಚಿಸುತ್ತದೆ. ಇತರರ ಮೇಲೆ ಪ್ರಭಾವ ಬೀರಲು ವ್ಯಕ್ತಿತ್ವದ ಮೇಲೆ ಈ ಒಂದು ರ ಮಂತ್ರ ತುಂಬ ಉತ್ತಮವಾಗಿ ನಿಮಗೆ ಅನುಕೂಲ ಮಾಡಿಕೊಡುತ್ತದೆ. ಮತ್ತು ಯಾವುದೇ ಅಡೆತಡೆಗಳಿದ್ದರೂ ಕೂಡ ಅನುಕೂಲವಾಗುತ್ತದೆ. ಮತ್ತು ಏನೇ ಭಯ ಇದ್ದರೂ ಅದು ನಿವಾರಣೆ ಆಗುತ್ತದೆ. ಮತ್ತು ಇದರಿಂದ ನಿಮಗೆ ಒಂದು ರಕ್ಷಣೆ ಸಿಗುತ್ತದೆ. ಜೀವನದಲ್ಲಿ ಸತಿಪತಿ ದಾಂಪತ್ಯ ಯಾವುದೇ ಇದ್ದರೂ ಅದು ಸಂತೋಷವಾಗಿರಲು ಇದು ಈ ಒಂದು ಮಂತ್ರ ಸಹಾಯ ಮಾಡುತ್ತದೆ. ಮತ್ತು ಜಾತಕದಲ್ಲಿ ಯಾವುದೇ ಒಂದು ರಾಹು ದೋಷ ಇದ್ದರೆ ಅದರಿಂದ ಮುಕ್ತರಾಗುತ್ತೀರಿ. ಮುಂದಿನ ಜೀವನದಲ್ಲಿ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ಸೊ ವೀಕ್ಷಕರೇ, ಹಾಗಾಗಿ ಈ ಒಂದು ಮಂತ್ರವನ್ನು ಜಪಿಸಿ ಅತ್ಯಧಿಕ ಲಾಭವನ್ನು ಪಡೆದುಕೊಳ್ಳಿ. ಪ್ರತಿಯೊಬ್ಬರೂ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬ ಬಾಂಧವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಟಮ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.